ಎನ್ನ ಆರಾಧ್ಯ ಗುರುವರ್ಯ ಪೂಜ್ಯ ಶ್ರೀ ಸುರೇಂದ್ರ ಅಪ್ಪಾಜಿಯವರ ಪಾದಕ್ಕೆ ವಂದಿಸುತ್ತಾ ಹಾಗೂ ಪೂಜ್ಯ ಶ್ರೀ ಆತ್ಮಾನಂದ ಪರಪಾದಕ್ಕೂ ಶಿವಾನಂದ ಪರಪಾದಕ್ಕೂ ವಂದಿಸಿ, ಭೂಮಿ ಮೇಲೆ ಅವತರಿಸಿದ ಎಲ್ಲ ಮಹಾತ್ಮರ ಪಾದಕ್ಕೂ ವಂದಿಸುತ್ತಾ, ವೇದಿಕೆಯ ಸಾನ್ನಿಧ್ಯವನ್ನು ಅಲಂಕರಿಸಿದಂಥ ಕಿಲಾರಿ ಸರ್ ಪಾದಕ್ಕೂ ವಂದಿಸಿ, ಇಲ್ಲಿ ನಡೆದಂಥ ಎಲ್ಲ ಆತ್ಮಸ್ವರೂಪಿಗಳ ಪಾದಕ್ಕೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಹೇಳ್ತೀನಿ. ಇವತ್ತು ಭಾಳ ಒಳ್ಳೆಯ ವಿಷಯ ಇಟ್ಕೊಂಡಾರೆ ಅನ್ನಾರು, ಶಾಂತರೊಡನಾಡು. ಶ್ರೀಮಣ್ಣಿ ಜುಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿಯ ಸೂತ್ರ ಪದವಾದ ಒಂದೇ ಪದಾನರ ಶ್ರೀ ಗುರು ವಚನೋಪದೇಶವನ್ನಾಲಿಸಿದ ಆಗಲೇ ಅಹುದು ನರರಿಗೆ ಮುಕುತಿ. ಆ ಪದದೊಳಗೆ ಬರ್ತದೆ ಶಾಂತರೊಡನಾಡು. ಯಾರ್ದಾರ ಬೆನ್ನ ಹತ್ತಿ ಹೋದ್ರಿ ಅಂತಂದ್ರೆ ಏನಾರ ಆಕತ್ತಪ್ಪ, ಶಾಂತರೊಡನಾಡಿ ಬಿಡ್ರಿ, ನಿಮ್ಮ ಜೀವನನ ಪಾವನ ಆಕತಿ. ಅದಕ್ಕೆ ಮಹಾತ್ಮರ ಸಂಘ ಮಾಡೋಣದ್ರಿಂದ ಏನಾಗ್ತದಪ್ಪ ಅಂತಂದ್ರೆ ನಾವು ಅವರಂಗನ ಆಗಿಬಿಡ್ತೇವೆ. ಆಗಲೇ ಏನಾರು ಕುಡ್ಡಿ ಕುಟಾರದ ಉದಾಹರಣೆ ಹೇಳಿದ್ರು, ಯಾವ ರೀತಿ ಒಂದು ಕೀಡಿಯನ್ನ ಆ ಕುಡ್ಡಿ ಕುಟಾರ ಭೃಂಗ ತನ್ನಂತ ಮಾಡ್ಕೊಂಡ್ಬಿಡತ್ರ. ಹಂಗ ಸದ್ಗುರುವರ್ಯ ಏನು ಮಾಡ್ತಾನಪ್ಪ ಅಂತಂದ್ರೆ ಅವರ ಪ್ರವಚನ, ಅವರ ವಿಚಾರಗಳನ್ನೆಲ್ಲ ಶಿಷ್ಯರಿಗೆ ತಿಳಿಸಿ ತನ್ನಂತನ ಮಾಡ್ತಾನೆ. ಅದಕ್ಕಾಗಿ ಶಾಂತರೊಡನಾಡು, ಕರುಣವಿರಲಿ ಜೀವರೊಳು ನೀತಿ ವಿಧಾನಾಗು. ಎಷ್ಟು ಚಂದ ಹೇಳ್ಯಾರ ನೋಡ್ರಿ ನಿಜಗುಣ್ರಿ. ಯಾವ ರೀತಿಯಾಗಿ ಜೀವನ ನಡೆದ್ರೆ ಅವನಿಗೆ ಸುಖ ಸಿಗ್ತತಿ, ನೀತಿಯಿಂದ ಹಿಡ್ಕೊಂಡು ಜ್ಞಾನದ ಮಠನೂ ಹೇಳ್ಯಾರ ಗುರುಗಳು. ಅದ ಪ್ರಕಾರವಾಗಿ ನಮಗೆಲ್ಲ ತಿಳಿಸಿ ಹೇಳಿದ್ರು. ಇನ್ನೊಬ್ಬರ ಮೇಲೆ ಕರುಣ ಇರ್ಲಪ್ಪ, ನೀತಿಯಿಂದ ನಡೀರಿ ಅಂದ್ರೆ ನಮ್ಮ ವ್ಯವಹಾರ ಎಲ್ಲ ಸರಳ ನಡೀತೈತ್ರಿ. ವ್ಯವಹಾರ ಸರಳ ನಡೀತೆ ಅಂದ್ರೆ ಅಧ್ಯಾತ್ಮ ಸುರು. ಯಾರು ನಮ್ಗೆ ಹೊರಗಡೆ ವಿಘ್ನ ಮಾಡೋದಿಲ್ಲ. ಹೊರಗಡೆ ಯಾವ ವಿಘ್ನಾದಿಗಳಿಲ್ಲ ಅಂತಂದ್ರೆ ಅಂತರ್ಮುಖ ಸಾಧನ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಅವಾಗೆಲ್ಲ ಗುರುಗಳು ಹೇಳ್ತಾರೆ, ಮನುಷ್ಯತ್ವಂ ಮುಮುಕ್ಷತ್ವಂ ಮಹಾಪುರುಷಸ್ಯ ಆಶ್ರಯಂ ಏತತ್ರಯಂ ದುರ್ಲಭಂ. ಇವು ಮೂರು ಸಿಗೋದು ಭಾಳ ದುರ್ಲಭ. ಇಂಥವೆಲ್ಲ ನಮ್ಗೆ ಸಿಕ್ಕತ್ತಂದ್ರೆ ಎಷ್ಟು ಪುಣ್ಯ ರೀ ನಮ್ಗೆ.
ಅದಕ್ಕಂಥ ಮಹಾತ್ಮರು ಜೊತೆ ನಾವೆಲ್ಲ ಒಡನಾಡಬೇಕು ಅಂತಂದ್ರೆ ಅವ್ರು ಹೇಳ್ತಾರೆ, ಮಾನವನ ಜೀವನದ ಗುರಿ ಏನು, ಮಾನವನಾಗಿ ಹುಟ್ಟಿ ಬಂದ್ಮೇಲೆ ನಾವೇನು ಮಾಡ್ಕೋಬೇಕು ಅನ್ನುವಂಥದ್ದು ಗುರುಗಳು ತಿಳಿಸ್ತಾರೆ. ಶಾಂತರು ಒಡನಾಡಿದ್ವು ಅಂತಂದ್ರೆ, ಇಂಥ ಮಹಾತ್ಮರ ಸಂಘದಲ್ಲಿ ಅಂತಂದ್ರೆ ಹೇಳ್ತಾರೆ ಗುರುಗಳು, ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ. ಎಲ್ಲರಿಗೂ ಉದ್ದೇಶ ಏನೈತೆ ಅಂತಂದ್ರೆ, ಎಳ್ಳಷ್ಟು ದುಃಖ ಬೇಡ, ಕಾಯಂ ಸುಖ ಬೇಕಂತ ಎಲ್ಲರಿಗೂ ಗುರಿ ಐತಿ. ಅದನ್ನು ಹೆಂಗೆ ಪಡಿಬೇಕು ಅನ್ನೋದನ್ನ ತಿಳಿಸ್ಕೊಡಾರ ಯಾರಪ್ಪ ಅಂತಂದ್ರೆ ಸದ್ಗುರುನ. ನಮಗೆಲ್ಲ ಏನು ದುಃಖ ಬಂದತ್ತಲ್ಲ, ಯಾಕೆ ದುಃಖ ಬಂದತ್ತಂದ್ರೆ ಆಶಾದಿಗಳದಾವ. ಇದು ಆಶೆ ಇರೋದ್ರಿಂದ ದುಃಖ ಆಗತ್ತೆ. ಮತ್ತು ಆಶೆ ಕಳ್ಕೊಳ್ಳೋದು ಹೆಂಗ್ರಿ? ಗುರುಗಳು ಭಾಳ ವಿಚಾರ ಹೇಳ್ತಿದ್ರು. ಗುರುಗಳು ಅದನ್ನು ಹೇಳ್ತಿದ್ರು, ಯಾವುದೋ ಒಂದು ವಿಷಯ ಭೋಗ ನಡೆದಾಗ ಆ ಸುಖದ ಅನುಭೂತಿ ಆಗ್ತತ್ತಲ್ಲ, ಅದೇನು ವಿಷಯದ್ದು ಏನೋ ಆತ್ಮಂದು ಅಂತ ವಿಚಾರ ಮಾಡಿಪ್ಪ ಅಂತಿದ್ರು. ಅದು ತಿನ್ಬೇಕಾದ್ರೆ ಸುಖ ಅನಿಸ್ತದೆ. ಆ ಸುಖ ಅನಿಸ್ತದಲ್ಲ, ಅದು ಸುಖ ಯಾಕೆ ಅನಿಸ್ತದ? ಆ ಮನಸ್ಸು ನಿಂತು ರಾಗ ವಿಷಯ ಸಿದ್ಧಿಯಾಗಿ ಸಾತ್ವಿಕ ಬುದ್ಧಿ ಯೋಗದೊಡನೆ ಜೀವ ಭೋಗ ಎನಿಸಿ ತೋರ್ಪ ಸುಖವೇ ನಿಜ ಸುಖವೇ ನಿಖಿಳವೆನಿಸದೆ ಏಕಮುಖವಾಗಿರೆನ್ನೋದು. ಆ ವಿಷಯದ ಭೋಗ ನಡೆದಾಗ ಸುಖದ ಆನಂದ ಅನಿಸ್ತತಲ್ರಿ, ಆ ಮನಸ್ಸು ನಿಲ್ತತ್ರಿ. ಆ ನಿಂತಂಥ ಮನುಷ್ಯನೊಳಗೆ ನಮ್ಮ ಆತ್ಮನ ಪ್ರತಿಬಿಂಬ ಛಾಯೆ ಮೂಡುತ್ತೆ. ನಮ್ಮ ಆತ್ಮನ ಆನಂದ ಮನುಷ್ಯನ ಮ್ಯಾಲ ಬಿದ್ದಿದ್ದಕ್ಕದ ನಮಗೆ ಆನಂದ ತೋರೈತ್ರಿ. ನಾವೇನು ತಿಳ್ಕೊಂಬಿಟ್ಟಿವಿ, ಇದು ವಿಷಯದ್ದು, ಹಿಂಗಾಗಿ ನಮ್ಮ ದುಃಖ ತಪ್ಪುವಲ್ಲ. ಅದಕ್ಕಾಗಿ ಆ ವಿಷಯದ ಮ್ಯಾಗಿನ ವ್ಯಾಮೋಹ ಬಿಡು, ಈ ದೇಹ ಭಾವವನ್ನು ಬಿಡು, ಆತ್ಮಭಾವದೊಳಗೆ ನೆಲೆಯಾಗಿ ನಿಲ್ಪ, ನಿನಗೆ ಕಾಯಂ ಸುಖ ಸಿಗುತ್ತೈತಿ ಅನ್ನುವಂಥದ್ದನ್ನು ಮಹಾತ್ಮರು ತಿಳಿಸ್ಕೊಂತಾರೆ. ಮತ್ತು ಇನ್ನೊಂದು ಹೇಳ್ತಿದ್ರಪ್ಪ ಅವ್ರ ಮೇಲೆ ಮೇಲೆ ಅವ್ರದ್ದು ಅಗದಿ ಪೆಟ್ಟ ವಿಷಯ ರೀ ಅದು. ಇದು ಭಗವದ್ಗೀತೆ ಒಳಗಿನ ಶ್ಲೋಕ ರೀ. ಪ್ರಜಾಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥ ಮನೋಗತಾನ್ ಆತ್ಮನ್ನೈವ ಆತ್ಮನಾ ತುಷ್ಟಾಃ ಸ್ಥಿತಪ್ರಜ್ಞಸ್ತದೋಚ್ಯತೆ. ಇದನ್ನ ಅಪಾರ ಬಾಯಲ್ಲಿ ಕೇಳಕ್ಕೆ ನಮ್ಗೆ ಎಷ್ಟು 1000 ಸಲ ಕೇಳಿದ್ರು ಹೊಸದ ಅನಿಸುತ್ತೆ. ಅಷ್ಟು ಚಂದ, ಅಷ್ಟು ಖುಷಿ, ಅಷ್ಟು ಇದ್ರಲ್ಲೇನೋ ಹೇಳಾರ್ರಿ ಅದನ್ನು, ಅಷ್ಟು ಭಾವಾವೇಶ ಆಗಿದೆ ಹಂಗೆ ಹೇಳ್ತಿದ್ರು. ಅಂದ್ರೆ ಮನದೊಳಿರುವ ವಿಷಯದ ಆಸೆಗಳನ್ನು ಬಿಡು ಆತನು ತನ್ನ ಆತ್ಮನೊಳಗೆ ತಾನೇ ಶಾಂತಿ ಪಡೆಯುವ ಆತನು. ಮನುಷ್ಯನಲ್ಲಿರ್ತಕ್ಕಂಥ ವಿಷಯ ವಾಸನ ಬಿಡು, ನಾನಾ ಆತ್ಮಸ್ವರೂಪಕ್ಕೆ ಬಂದು ಉಳಿದು ಇಷ್ಟ ಕೆಲಸ ಐತೆ ಅಂತಿದ್ದಾರೆ.
ಅದು ಮನಸ್ಸು ಜನ್ಮ ಜನ್ಮಾಂತರದ ವಿಷಯ ವಾಸನಾದಿಗಳ ಜಿಡ್ಡು ಐತೆ ಅನ್ನೋ ಸಲುವಾಗಿ ಹೋಗಲ್ತಂತೇಳಿ ನಿರಂತರ ಶಾಸ್ತ್ರಾದಿಗಳು ವಿಚಾರ ಮನನ ಯುಕ್ತಿಗಳಂತೇಳಿ ಅದನ್ನು ಮಾಡ್ಯಾರ. ಸರಿಯಾಗಿ ತಿಳ್ಕೊಂಡು ವಿಚಾರ ಮಾಡೋರಿಗೆ ಇಷ್ಟ ಸಾಕಪ್ಪ ಅಂತ ಹೇಳ್ತೀವಿ. ನಾವೇನು ವಿಚಾರ ಮಾಡಲಿಲ್ಲರಿ, ಅವೇನು ವಿಷಯ ಹೋಗಲಿ. ಎಲ್ಲಿ ತನ ನಾವು ಸ್ವತಃ ವಿಚಾರ ಮಾಡೋದಿಲ್ಲ ಅಲ್ಲಿ ತನ ನಮ್ಮ ವಿಷಯ ವಾಸನ ಹೋಗೋದು. ಎಲ್ಲಿ ತನ ವಿಷಯ ವಾಸನಾದಿಗಳು ಹೋಗೋದಿಲ್ಲ ಅಲ್ಲಿ ತನ ನಮಗೆ ಜ್ಞಾನ ಆಗೋದಿಲ್ಲ. ಅದಕ್ಕಾಗಿ ನಾವೇನು ಮಾಡ್ಬೇಕಂತಂದ್ರೆ ವಿಚಾರ ಮಾಡಿ ಬಿಡೋದ್ರಿ. ಸುಖ ದುಃಖ ವಿಚಾರ, ಆತ್ಮಾನಾತ್ಮ ವಿಚಾರ, ಹಿತಾಹಿತ ವಿಚಾರ ಅಂತ ಹೇಳ್ತಿದ್ರಪ್ಪ. ಏನು ಮಾಡಬೇಡ್ರಪ್ಪ, ನೀವು ವಿಚಾರ ಮಾಡಿಬಿಡ್ರಿ, ನಿಮ್ಗೆ ದುಃಖ ಹೋಗ್ಬಿಡ್ರಿ. ಈಗ ನಮಗೆ ಯಾಕೆ ದುಃಖ ಬಂದತ್ರಿ? ವಿಚಾರ ಮಾಡಿಲ್ಲ ಅಂತ ದುಃಖ ಬಂದತ್ತು, ಏನು ವಿಚಾರ ಮಾಡೇವಂತ ದುಃಖ ಬಂದತ್ರು? ಅದನ್ನು ಹೇಳ್ತಿದ್ರಪ್ಪ ನಮ್ಮ ಮೇಲೆ ಮೇಲೆ. ಅವಿಚಾರೇನ ಕೃತೋ ಬಂಧಃ ವಿಚಾರೇನ ನಿವಾರ್ಯತೆ. ವಿಚಾರ ಮಾಡಿಲ್ಲ ಅಂತ ನಮಗೆ ದುಃಖ ಬಂದದ್ರಿ, ವಿಚಾರ ಮಾಡ್ರಿ ನಮಗೆ ದುಃಖ ಹೋಗ್ಬಿಡತ್ರಿ. ಈಗ ವಿಚಾರ ನಡೆದ್ರಿ ಕೇಳ್ತಿದ್ರು ಗುರುಗಳ ಪ್ರಶ್ನೆ ಮೇಲೆ ಮೇಲೆ. ಎಚ್ಚರಿಕೆ ಒಳಗೆ ಎಳಷ್ಟು ಆರಾಮಿಲ್ಲ, ನಿದ್ರೆ ಒಳಗೆ 8 ತಾಸು ಏಕ ಕಾಯಂ ಆರಾಮಿಲ್ಲ, ಹಿಂಗ್ಯಾಕ ಅಂತಿದ್ರು. ವಿಚಾರನ ಮಾಡಿಲ್ರಿಪ್ಪ ಅಂತಿದ್ರು. ಈಗ ಮಾಡ್ರಲ್ಲ ವಿಚಾರ ಅನ್ನೋದು. ಎಚ್ಚರಿಕೆ ಒಳಗೆ ಎಳಷ್ಟು ಆರಾಮಿಲ್ಲ, ನಿದ್ರೆ ಒಳಗೆ ಕಾಯಂ ಆರಾಮೈತಿ 8 ತಾಸು, ಹಿಂಗ್ಯಾಕ್ರಿ ಅಂತ ವಿಚಾರ ಮಾಡಿದ್ರು. ಎಚ್ಚರಿಕೆ ಒಳಗೆ ಇವೆಲ್ಲ ವಿಷಯ ವಸ್ತುವನ್ನು ಹಿಡ್ಕೊಂಡವ್ರಿಗೆ ದುಃಖ ಐತಿ. ನಿದ್ರೆ ಒಳಗೆ ಎಲ್ಲ ಮರೆತು ಬಿಟ್ಟವಿ ಆರಾಮ. ಮರೆತು ಬಿಟ್ರೆ ಅಷ್ಟು ಆರಾಮ ಐತ್ರಿ. ಇನ್ನು ಅರ್ಥ ಬಿಟ್ರಂತೂ ಮುಗ್ದೋಗ್ತದೆ ಕಾಯಂ ಸುಖ. ಇದನ್ನು ಭಾಳ ಒತ್ತು ಕೊಟ್ಟು ಹೇಳ್ತಿದ್ರು. ನಾವು ಅರ್ಥ ಬಿಡೋದು ಒಂದೇ ಕೆಲಸ ಉಳದತ್ರಿ. ನಿಮಗೆ ತಾತ್ಪೂರ್ತಿಕ ಆರಾಮ ಬೇಕಾತು ನಿದ್ರೆ ಮಾಡಿ, ಶಾಶ್ವತ ಆರಾಮ ಬೇಕು ಸಮಾಧಿ ಹತ್ತಿರ ಅಂತ. ಮತ್ತು ಶಾಶ್ವತ ಆರಾಮ ಬೇಕಂತಂದ್ರೆ ಇವನ್ನೆಲ್ಲ ಬಿಡ್ಬೇಕಲ್ರಿ ನಾವ್ರಿ. ಹೆಂಗೆ ಬಿಡೋದ್ರಿ ಅಂತಂದ್ರೆ ಅದೇ ಹೇಳಿರಿ, ವಿಚಾರ ಮಾಡೇ ಬಿಡು. ವಿಷಯ ವಸ್ತುಗಳು ಸುಖವಲ್ಲ, ವಿಷಯ ವಸ್ತುಗಳಲ್ಲಿ ಸುಖವಿಲ್ಲ ಅಂತ ವಿಚಾರ ಮಾಡಿ ನಾನಾ ಸುಖರೂಪದನಪ್ಪ ಅಂತ ವಿಚಾರ ಮಾಡ್ಕೊಂಡು ಉಳಿದಿ ಅಂತಂದ್ರೆ ನಿನ್ನ ಕಾಯಂ ಸುಖ ಸಿಗುತ್ತೆ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಮೇಲೆ ಮೇಲೆ ಯಾವುದು ಭಾಳ ಹೇಳ್ತಿದ್ರು ಅಂತಂದ್ರೆ
ಮೈಲಿಂಗರಂಗ ಒಂದು ಹೇಳ್ತಾರೆ.
ಮಾಲಿಂಗರಂಗ ಅಂತ ಹೇಳಿದ್ರೆ ಅಪ್ಪರು ಭಾಳ ಮಾಲಿಂಗರಂಗನವ್ರದ್ದು ಹೇಳ್ತಿದ್ರು. ಯಾವ್ದಂತಂದ್ರೆ ಈ ಮನಸ್ಸು ನಿಗ್ರಹ ಆಗೋದಿಲ್ಲ ರೀ ಜಲ್ದಿ. ಆ ಮನಸ್ಸು ನಿಗ್ರಹ ಆಗದೇ ಇರೋದಕ್ಕೆ ಮಹಾಲಿಂಗರಂಗನವರು ಭಾಳ ಚಲೋ ಬರ್ದಾರ. ಹಾಲ ನೆರೆದರೆ ಕುಡಿಯಲೊಲ್ಲದ ಬಾಲಕನ ತೆರನಂತೆ ಮನವಿದು ಕೇಳಲರಿಯದು ಹಿತವನರಿಯದ ಮೂರ್ಖನಂದದಲ್ಲಿ. ಅದು ಮನಸ್ಸು ಏನೈತ್ರಿ, ಅದು ಕೇಳೋದಿಲ್ರಿ. ಅದು ಈಗ ನಾವು ಇಷ್ಟೆಲ್ಲ ಶಾಸ್ತ್ರಗಳು ಒಳ್ಳೆ ಹೂನ ಅಂತತ್ರಿ, ಮತ್ತು ಯಾವ ವಿಷಯ ವಸ್ತುಗಳು ಬಿದ್ದೋದ್ರೆ ದೇವ್ರು.
ಹಂಗೆ ಅದು ಒಮ್ಮೆಲೆ ಕೇಳೋದಿಲ್ಲಪ್ಪ, ಅದಕ್ಕೆ ಮೇಲೆ ಮೇಲೆ ವಿಚಾರ ಕೊಡ್ರಿ ಹೇಳಿದ್ರೆ. ಅದಕ್ಕೆ ಈಗ ತಾಯಿ ಮಕ್ಕಳನ್ನ ಯಾವ ರೀತಿ ರಮಿಸ್ತಾರೆ, ಅದು ಸಣ್ಣ ಹುಡುಗದ್ದಾಗ ಊಟ ಮಾಡಕ್ಕೆ ಒಲ್ಲೆ ಅಂತೈತಿ, ಅದು ರಮಿಸಿ ಚಂದಪ್ಪನ ತೋರಿಸಿ ಏನೋ ಮಾಡಿ ಊಟ ಮಾಡಿಸ್ಕೊಟ್ಟು ದೊಡ್ಡವ್ರು ಮಾಡ್ತಾರೆ. ಹಂಗೆ ಮನುಷ್ಯಗೂ ಒಂದು ಸ್ವಲ್ಪ ಅದು ಫಸ್ಟ್ನೇಕ ಒಲ್ಲೆ ಅಂದ್ರೂ ಅದಕ್ಕೆ ವಿಚಾರಗಳನ್ನು ಕೊಟ್ಟು ವಿಚಾರ ಹೇಳಿ ಹೇಳಿ ಈ ಕಡೆ ಕರ್ಕೊಂಬರೋದು ರೀ. ಒಟ್ಟು ಯುಕ್ತಿ ಉಪಾಯಗಳ ಮುಖಾಂತರ ಅದನ್ನ ಈ ಕಡೆ ಕರ್ಕೊಂಬರ್ರಿ. ಬಂತಂದ್ರೆ ಒಮ್ಮೆ ಇದನ್ನು ಕೇಳಿ ತಿಳ್ಕೊಂಡು ಅದ್ರ ವಿಚಾರ ತೊಡಗಿಪ್ಪ ಅಂತಾರೆ ಒಟ್ಟ ಬಿಡೋದಿಲ್ಲ. ಕೇಳತೊಡಗಿದ ಬಳಿಕ ಬಿಡದದು ಲೋಲ ಪ್ರೌಢೆಯ ತೆರದಿ ಹೆಗಲಿರುಳು ಆಲಿಸುತ್ತದರಲ್ಲಿ ಮಿಗಿಲಾ ಸಕತಿಯಾಗಿರುವುದು. ಇದನ್ನ ಅಪಾರ ಅಂತಿದ್ರು ಮಲಿಂಗರಂಗನವ್ರ ಶ್ಲೋಕಗಳನ್ನೆಲ್ಲ ಹೇಳ್ತಾರೆ. ಬರೇ ಅದು ಇದೇ ವಿಚಾರ ರೀ. ಮಲಿಂಗರಂಗನವ್ರದ್ದು ರೀ, ನಿಜಗುಣರು, ಭಗವದ್ಗೀತೆ, ಎಲ್ಲ ಮಹಾತ್ಮರ ವಿಚಾರಗಳನ್ನು ತಗೊಳ್ಳಾರ್ರಿ, ಅದ್ರ ಬಗ್ಗೆ ಹೇಳ. ವೈರಾಗ್ಯ ಬರ್ಬೇಕಂದ್ರೆ ಎಲ್ಲ ಮಹಾತ್ಮರು ಒಂದೊಂದು ರೀತಿ ಅವರವರ ಹೆಂಗೆ ಹೆಂಗೆ ಅನುಕೂಲ ಆಕತ್ತೆ ಹಂಗೆ ಹಂಗೆ ಬರೆದಿಟ್ಟಾರೆಲ್ಲ. ಪದ್ಯ ರೂಪದೊಳಗೆ ಬರ್ದಾರ, ವಚನಗಳ ರೂಪದೊಳಗೆ ಬರ್ದಾರ. ಅದರೊಳಗೆ ನಮಗೆ ಯಾವ್ದು ಅನುಕೂಲ ಆಕತ್ತೆ ಅದನ್ನ ಹಿಡ್ಕೊಳ್ಳೋದು. ಇನ್ನೊಂದು ಮಲಿಂಗರಂಗನವ್ರು ಹೇಳಿ ಮುಗಿಸ್ಬಿಡ್ತೀನಿ. ಅದು ವೈರಾಗ್ಯ ಬರ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ವೈರಾಗ್ಯ ಪ್ರಕರಣದೊಳಗೆ ಅದನ್ನು ಗುರುಗಳ ಜೊತೆ ನಾವು ಯೂಟ್ಯೂಬ್ ವರ್ಕ್ ಅನ್ನ ಮಾಡ್ತಿದ್ವಿ ರೀ, ಅದನ್ನೆಲ್ಲ ಬರೀತಿದ್ವಿ ರೀ, ಬರ್ಸ್ತಿದ್ವಿ ರೀ ಅಪ್ಪ. ಅದೊಂದು ಭಾಳ ಹಿಡಿಸ್ತಿರ್ತಾರೆ ನಮ್ಗೆ. ಕೇಳು ಸುಖ ಯೋಗಿ ಇಂದ್ರ ಸಂಸ್ಕೃತಿ ಹಾಳವಾದವಲ ವಿಚಾರಿಸಿ ಹೇಳಲೇನದು ಬಯಲ ಬಳಲಿಕೆ ನಿಷ್ಫಲಾರಂಭ. ಎಲ್ಲ ನಾವು ಇದನ್ನೆಲ್ಲ ನೆಚ್ಕೊಂಡು ಕುಂತವ್ರು ನಾವು. ಈ ಪ್ರಪಂಚನ ಸುಖ, ಈ ವಿಷಯ ವಸ್ತುಗಳ ಸುಖ ಅಂತ ಏನು ತಿಳ್ಕೊಂಡು ಕುಂತವ್ರು, ಇವೆಲ್ಲ ನಾವೇನು ತಿಳ್ಕೊಂಡು ಕುಂತಲ್ಲೂ ಇಲ್ಲ, ಶಾಶ್ವತ ಅಲ್ಲಪ್ಪ ಇದು, ಅಸ್ಥಿರ. ಶುಕಮುನಿಗಳು ಶಿಷ್ಯರ್ರಿ, ವ್ಯಾಸರ ಗುರುಗಳು ಬೋಧ ಮಾಡಿದ್ದನ್ನು ಮಹಲಿಂಗರಂಗವರು ತಮ್ಮ ಅನುಭವಕ್ಕೆ ಹೆಂಗೆ ಬರುತ್ತೆ ಹಂಗೆ ಬರ್ದಾರ. ಅಷ್ಟು ಮಹಲಿಂಗರಂಗ ಅವರ ಅನುಭವ ಅಮೃತ ಅಂತ ಹೆಸರಿಟ್ಟಾರ, ಹಂಗೆ ಐತ್ರ ಅದು. ಕೇಳು ಸುಖ ಯೋಗಿ ಇಂದ್ರ ಸಂಸ್ಕೃತಿ ಹಾಳವಾದವಲ ವಿಚಾರಿಸಿ ಹೇಳಲೇನದು ಬಯಲ ಬಳಲಿಕೆ ನಿಷ್ಫಲಾರಂಭ. ಕಾಳು ಸತಿಸುತ್ತ ಗೃಹದ ನಂಗಳು ಗಾಳಿ ಗೊಡ್ಡಿದ ಸೊಡರಿ ನಂದದಿ ಕಾಲವಶದಲ್ಲಿ ಕೆಟ್ಟು ಹೋಗುವು ನಿತ್ಯವಲ್ಲಂದ. ಎಷ್ಟು ಚಂದ ಯಾರು ನೋಡ್ರಿ. ಇವೇನ ಗಾಳಿಗೆ ಇಟ್ಟು ದೀಪ ಇದ್ದಂಗೆ ರೀ, ಯಾವಾಗ ನಿಲ್ತತ್ರ, ಯಾವ ಕಾಯಂ ಇರ್ತತ್ರಿ, ಯಾವಾಗ ಕೂತಿ ಹೇಳಕ್ ಬರೋದಿಲ್ಲ. ಹಂಗದಾರು ಇವಕ್ಕೂ ನೆಚ್ಕೊಂಡು ನೀ ಸುಖ ಪಡಿತೀನಿ ಅಂತಂದ್ರೆ ಸಾಧ್ಯ ಇಲ್ಲ. ಶರೀರ ಚರಿತಾರ್ಥಕ್ಕೆ ಅನುಕೂಲ ಕಷ್ಟ ರೀ ಅವು. ನಮ್ಮ ಶರೀರ ಬದುಕಾಕ ಒಂದು ಸ್ವಲ್ಪ ಅನುಕೂಲ ಕೊಡ್ತಾವ ಅಷ್ಟೇ ಹೊರತು ಶಾಶ್ವತವಾದ ಸುಖವನ್ನು ಕೊಡುವಂಥವಲ್ಲ. ಅದಕ್ಕಾಗಿ ಇವುಗಳನ್ನು ನಂಬಿ ನೀವು ಕೊಂಡಿರ್ಬೇಡಪ್ಪ. ಭಾಳ ವಿಚಾರಗಳನ್ನ ತಿಳಿಸ್ಯಾರ ಪರ್ವತದಷ್ಟಕ್ಕೆ ಅವರು ಏನವ್ರು ಎಷ್ಟು ಹೇಳೋದು, ಶಾಸ್ತ್ರ ವಿಚಾರ ಬಿಟ್ಟು ಬೇರೆ ಮಾತಾಡತ್ತಿರ್ತಿಲ್ಲ. ಅದಕ್ಕಾಗಿ ಸಾಕಷ್ಟು ಮಾತಾಡಿರ್ತಾರೆ. ಇನ್ನೊಂದು ಹೇಳಿ ಮುಗಿಸ್ಬಿಡ್ತೇನೆ ರೀ. ಭಾಳ ಇನ್ನೊಂದು ಯಾವ್ದು ಹೇಳ್ತಿದ್ದಾರೆ ಅಂತಂದ್ರೆ ಯಾಜ್ಞವಲ್ಕ್ಯ ಮತ್ತು ಮೈತ್ರಾದೇವಿ ಸಂವಾದ ಹೇಳ್ತಿದ್ರು.
ಅದು ಯಾಜ್ಞವಲ್ಕ್ಯ ಮಹರ್ಷಿಗಳು ಇನ್ನೇನು ಜ್ಞಾನಾವಸ್ಥೆ ಹೋಗಿರ್ತಾರೆ, ಎಲ್ಲ ವಾನಪ್ರಸ್ಥಾಶ್ರಮ ತಗೊಂಡ ಬಿಟ್ಟು ಕಾಸು ಅವರ ಸಮಾಧಿ ಸ್ಥಿತಿಗೆ ಹೋಗ್ಬೇಕಂತ ಮನೆ ಬಿಟ್ಟೆಲ್ಲ ಹೋಗುವಾಗ ಎಲ್ಲ ಮನೆಯ ವಸ್ತುಗಳನ್ನೆಲ್ಲ ಕೊಡ್ತಿರ್ತಾರೆ ಇಬ್ಬರು ಅವ್ರಿಗೆ ಹೆಂಡತಿಯವರು, ಮೈತ್ರಾದೇವಿ ಮತ್ತು ಕಾತ್ಯಾಯಿನಿ. ಕಾತ್ಯಾಯಿನಿಗೆ ಒಂದಷ್ಟು ವಿಷಯ ವಸ್ತುಗಳು, ಮೈತ್ರಾದೇವಿಗೆ ಅಷ್ಟು ವಿಷಯ ವಸ್ತುಗಳು ಕೊಟ್ಟು ಹೋಗ್ಬೇಕಂತ ತೀರ್ಮಾನ ಮಾಡಿರ್ತಾರೆ ರೀ, ಕೊಡ್ತಿರ್ತಾರೆ. ಅವಾಗ ಕಾತ್ಯಾಯಿನಿ ಅವರು ಇಸ್ಕೋತಾರೆ ರೀ. ಮೈತ್ರಾದೇವಿ ಪ್ರಶ್ನೆ ಮಾಡ್ತಾರೆ, ಮತ್ತು ಇವನ್ನೆಲ್ಲ ನಮಗೆ ಕೊಟ್ಟು ಯಾಕೆ ಹೊಂಟ್ರಿ ನೀವು ಅಂದಾಗ, ಇಲ್ಲ ಮೈತ್ರ, ಇದ್ರಾಗ ಸುಖ ಇಲ್ಲ, ಸುಖ ನನ್ನೊಳಗದ, ಅದಕ್ಕಾಗಿ ಮತ್ತು ನಮಗೆ ಯಾಕೆ ಮೋಸ ಮಾಡಿದಂಗೆ ಆಗುಲ್ರಿ ನೀವು ಅಂತ ಕೇಳ್ತಾರೆ. ಸುಖ ಇಲ್ಲದ್ದು ನಮಗೆ ಕೊಡತ್ತೀರಿ, ಸುಖ ಇರುವಂಥದ್ದನ್ನು ನೀವು ಹೊಂದ್ಕೊಳತ್ತೀರಿ, ಮತ್ತು ಇದು ಹೆಂಗೆ ಅಂತ ಕೇಳಿದ್ರು. ಅವಾಗ ಆತು ನಿನಗೆ ಓದಬೇಕಂದ್ರೆ ನನ್ನ ಜೊತೆ ಬಾ ಅಂತಂದ್ರಂತಾರೆ. ಅವಾಗ ಹೇಳಿದ್ರೆ ಉತ್ತಮ ಅಧಿಕಾರಿ ಇದ್ದಾಳ್ರಿ ಅವ್ರು. ಅವಾಗ ಹೇಳ್ತಾರ, ಮತಿಯುಂಟೆ ಜಡರಿಗ ದ್ವೈತವನು ಅರಿಯಲ್ಕೆ ಸತಿ ನೀನೆ ಸುಕೃತಿಯನ್ನು ಪೇಳುವೆನು ಕೇಳು ಮೈತ್ರಿ. ಇದು ಸಾಮಾನ್ಯ ಇದ್ದಾರಿಗೆ ಹೇಳಿದ್ರು ತಿಳಿದಲ್ಲ ಮೈತ್ರ, ನಿನ್ನಂಥ ಉತ್ತಮ ಅಧಿಕಾರಿ ಹೇಳಿದ್ರೆ ತಿಳಿಯುವಂಥದ್ದದ, ಅದಕ್ಕೆ ಹೇಳ್ತೇನೆ ಕೇಳು ಅಂತ ಹೇಳ್ತಾರೆ. ನೆರೆ ಕೇಳು ಕೇಳ್ದುದ ಅರಿ ಅರಿದುದನೊಮ್ಮೆ ಮರೆಯದಿರು ಗುರು ಪೇಳ್ದ ತೆರದು. ನೋಡು ಮೈತ್ರ, ಚೆನ್ನಾಗಿ ಕೇಳು. ಒಮ್ಮೆ ಕೇಳಿದ್ರೆ ಹಂಗೆ ಕೇಳ್ಬೇಕಂತಂದ್ರೆ ಒಟ್ಟ ಮರಿಬಾರ್ದು ಅಂತ ಹಂಗೆ ಕೇಳ. ಗುರು ಪೇಳ್ದ ತೆರೆದು, ಈಗ ನಮಗೂ ಗುರುಗಳು ಎಷ್ಟು ವರ್ಷ ಹೇಳಿ ಎಟ್ ಕೇಳಿದ್ರು ನೆನಪು ಉಳಿಯಲ್ಲ ರೀ ನೀವು. ಹಂಗೆ ಚಂದಾಗೆ ಕೇಳಿ ತಿಳ್ಕೊಂಡು ಅಭ್ಯಾಸ ಮಾಡು, ನಿನ್ನ ಮುಕ್ತಾಯ ಆಗಿಬಿಡ್ತೀನಿ ಅಂತ ಹೇಳಿ. ತೊರೆ ವಿಷಯವನು ತೊರೆದು ನಿರ್ವಿಷಯದೋಳು ಕರಿಗೊಂಡು ನಿಲೆ ನೀನೇ ಸುಖಿಯರ್ಪೆ. ಇಷ್ಟರಿಲ್ಲ, ಇಷ್ಟು ಯಾರು ಅಭ್ಯಾಸ ಮಾಡ್ತಾರಲ್ಲ ಅವ್ರು ಮುಕ್ತ ಆಗಿಬಿಡ್ತಾರಂತ ಯಾರು ಅವ್ರಿಗೆ ಎಷ್ಟೇ ಹೇಳಿತಂತ ಬೋಧನ್ರ ಅದು. ಇಡೀ ಜಗತ್ತಿನ ಕಲ್ಯಾಣಕ್ಕಾಗಿ ನಡೆದಂಥ ಘಟನೆಗಳಲ್ಲ. ಅವ್ರು ಅಷ್ಟೇ ಮಾಡ್ಕೊಂಡು ಹೋಗ್ಬೇಕು. ಮತ್ತು ಅದನ್ನೆಲ್ಲ ಯಾಕೆ ಗ್ರಂಥ ರೂಪದಾಗ ಇಟ್ರಿ, ಎಲ್ಲ ಮಹಾತ್ಮರು ಯಾಕೆ ಅದನ್ನು ಬೋಧ ಮಾಡಿರು, ಜೀವಿಗಳೆಲ್ಲ ತಿಳ್ಕೊಂಡು ಕಲ್ಯಾಣ ಹೊಂದಿದ್ರು. ತೊರೆ ವಿಷಯವನ್ನು, ವಿಷಯ ವಸ್ತುಗಳನ್ನ ಮೇಲೆ ವ್ಯಾಮೋಹ ಬಿಡು. ತೊರೆದು ನಿರ್ವಿಷಯದಳು ಕರಿಗೊಂಡು ನಿಲೆ. ನಿರ್ವಿಷಯ ಅಂದರೆ ಅದು ಸಾಕ್ಷಿ ಸ್ವರೂಪನಾದಂಥ ಆತ್ಮ ರೀ. ಏನು ಇವನ್ನೆಲ್ಲ ತಿಳಿಯುವಂಥ ಏನು ಅರಿವು ಸ್ವರೂಪದಲ್ಲ ಅದ ನಾವು. ಅದಾಗಿ ನೀವು ಉಳಿದ್ಬಿಡು, ನೀನೇ ಸುಖಿ ಇರ್ತೆ, ಮುಗಿದ ಹೋದ್ರೆ ನಿನಗೆ ಸಮಾಧಿ ಹತ್ತಿ ಬಿಡ್ತೈತಿ, ಹುಟ್ಟು ಸಾವು ಅನ್ನುವಂಥ ಭವಚಕ್ರದ ಬಿಡುಗಡೆ ಆಗಿರ್ತದೆ, ಮುಗಿತಾರೆ. ಹುಟ್ಟ ಇಲ್ಲ ಸಾವು ಇಲ್ಲ ಅಂತಂದ್ರೆ ಮತ್ತೆ ಕಾಯಂ ಸುಖದೊಳಗೆ ಅವ ಉಳಿದು ಬಿಡ್ತಾನೆ ಅಂತ ಅನೇಕ ವಿಚಾರಗಳನ್ನ ಗುರುಗಳು ತಿಳಿಸಿದ್ದಾರೆ. ಅದಕ್ಕಂಥ ವಿಚಾರಗಳನ್ನ ನಾವು ನೀವೆಲ್ಲ ನಿರಂತರ ಮನನ ಮಾಡ್ಕೊತ ಆದಷ್ಟು ಪ್ರಯತ್ನದೊಳಗೆ ತೊಡಗಿ ಆ ಶಾಶ್ವತ ಆನಂದದ ಸುಖವನ್ನು ಪಡೆಯಲಿಕ್ಕೆ ಅಂತ ಗುರುನಾಥ ನಮ್ಗೆ ಆಶೀರ್ವದಿಸಲಿ ಅಂತ ಕೇಳುತ್ತಾ, ಇಲ್ಲಿಯವರೆಗೆ ನಮಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಯಾವತ್ತು ಶಿವಪೇಟೆ ಗ್ರಾಮದ ಸದ್ಭಕ್ತ ಮಂಡಳಿ ವಂದಿಸಿ ನನ್ನ.